ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಚರಿತಂ ರಘುನಾಥಸ್ಯ ಶತಕೋಟಿ ಪ್ರವಿಸ್ತರಂ ಏಕೈಕಮಕ್ಷರಂ ಪುಂಸಾಂ ಮಹಾಪಾತಕನಾಶನಂ. ಹಿಂದಿನ ಭಾಗದಲ್ಲಿ ತುಳಸೀದಾಸರು ಶ್ರೀರಾಮಚರಿತೆಯ ಮಹತ್ವವನ್ನು, ಶ್ರೀರಾಮನ ಕಥೆಯ ಮಹತ್ವವನ್ನು, ಅದನ್ನು ಹಾಡುವ ಕಾರಣದಿಂದಾಗಿಯೇ ಕವಿತೆ ಯಾವ ರೀತಿಯಿಂದಲೇ ಇದ್ದರೂ ಕೂಡ ಸಜ್ಜನರಿಗೆ ಅದು ಆನಂದದಾಯಕವಾಗುವುದನ್ನು ವಿವರಿಸುತ್ತಾ, ಮುಂದೆ ಈ ಭಾಗದಲ್ಲಿ ಈಗಾಗಲೇ ಈ ಕವಿತೆಯನ್ನು ಹಲವು ಋಷಿಮುನಿಗಳು, ವಿದ್ವಾಂಸರು ವರ್ಣಿಸಿರುತ್ತಾರೆ. ಅವರು ತಮ್ಮ ಹೃದಯದಲ್ಲಿಯೇ ಶ್ರೀರಾಮನನ್ನು ಕಂಡು ಶ್ರೀರಾಮನ ಭಕ್ತಿಯನ್ನು, ಶ್ರೀರಾಮನ ಚರಣಗಳಲ್ಲಿರುವ ಅಪಾರವಾದ ಪ್ರೇಮವನ್ನು ಸ್ಮರಿಸುತ್ತಾ ಅವರು ಈಗಾಗಲೇ ಒಂದು ಮಾರ್ಗವನ್ನು ಮಾಡಿಕೊಂಡು ಮುಂದೆ ಹೋಗಿದ್ದಾರೆ. ಅವರು ಕಟ್ಟಿರುವ ಸೇತುವೆಯ ಮೇಲೆ ಅನಾಯಾಸವಾಗಿ ಇರುವೆಯಂತಹ ವ್ಯಕ್ತಿಯು ಕೂಡ ರಾಮಚರಿತೆಯನ್ನು ಹೇಳುತ್ತಾ ಸಾಗಿಬಿಡಬಹುದು. ಆನೆಯು ನಡೆದದ್ದೇ ದಾರಿ ಎನ್ನುವಂತೆ ಅವರು ಈಗಾಗಲೇ ಹಾಕಿಕೊಟ್ಟಿರುವ ಮಾರ್ಗದಲ್ಲಿ, ವಾಲ್ಮೀಕಿ, ವ್ಯಾಸರೇ ಮುಂತಾದವರು ಹಾಕಿಕೊಟ್ಟಿರುವ ಮಾರ್ಗದಲ್ಲಿಯೇ ಸಂಚರಿಸುತ್ತಾ ಶ್ರೀರಾಮ ಕಥೆಯನ್ನು ತುಳಸಿದಾಸರು ಇಲ್ಲಿ ವರ್ಣಿಸುತ್ತಿರುವೆನೆಂದು ಅತ್ಯಂತ ನಮ್ರತೆಯಿಂದ, ಅತ್ಯಂತ ವಿನಯದಿಂದ ಹೇಳಿಕೊಂಡಿದ್ದಾರೆ. ಈ ರೀತಿ ಮನಸ್ಸನ್ನು ಹುರಿದುಂಬಿಸಿಕೊಂಡು ನಾನು ರಘುಪತಿಯ ಮನೋಹರ ಕಥೆಯನ್ನು ಬಿತ್ತರಿಸುತ್ತೇನೆ. ವ್ಯಾಸರೇ ಮೊದಲಾದ ಹಲವಾರು ಕವಿಪುಂಗವರು ಆದರದಿಂದ ಶ್ರೀಹರಿಯ ಕೀರ್ತಿಯನ್ನು ಬಣ್ಣಿಸಿದ್ದಾರೆ. ನಾನು ಈ ಎಲ್ಲ ಶ್ರೇಷ್ಠ ಕವಿಗಳ ಚರಣ ಕಮಲಗಳಿಗೆ ಎರಗುತ್ತೇನೆ. ಅವರು ನನ್ನ ಎಲ್ಲ ಮನೋರಥಗಳನ್ನು ಈಡೇರಿಸಲಿ. ಶ್ರೀರಾಮನ ಗುಣಗ್ರಾಮವನ್ನು ಬಣ್ಣಿಸಿರುವ ಕವಿ ಕಲಿಯುಗದ ಕವಿಗಳಿಗೂ ನಾನು ಪ್ರಣಾಮ ಮಾಡುತ್ತೇನೆ. ಜನ ಭಾಷೆಯಲ್ಲಿ ಅಂದರೆ ಜಾನಪದದಲ್ಲಿ ಶ್ರೀಹರಿಚರಿತವನ್ನು ವರ್ಣಿಸಿರುವ ಬುದ್ಧಿವಂತರಾದ ಪ್ರಾಕೃತ ಕವಿಗಳಿಗೂ ನಮಿಸುತ್ತೇನೆ. ಆಗಿ ಹೋದ ಕವಿಗಳಿಗೆ, ಹಳಬರಿಗೆ, ಹೊಸಬರಿಗೆ, ಇಂದು ಇರುವ ಕವಿಗಳಿಗೆ ಹಾಗೂ ಮುಂದೆ ಆಗಲಿರುವ ಕವಿಗಳಿಗೆ, ಇವರೆಲ್ಲರಿಗೂ ನಾನು ನಿಸ್ಸಂಕೋಚವಾಗಿ ಹಣೆ ಚಾಚುತ್ತೇನೆ. ನೀವೆಲ್ಲರೂ ಪ್ರಸನ್ನರಾಗಿ ಸಾಧು ಸಮಾಜದಲ್ಲಿ ನನ್ನ ಕವಿತೆಗೆ ಮನ್ನಣೆ ದೊರೆಯುವಂತೆ ವರವನ್ನು ಕರುಣಿಸಿರಿ. ಏಕೆಂದರೆ ಬುಧ ಜನರು ಅಂದರೆ ಸಜ್ಜನರು, ಒಳ್ಳೆಯ ವ್ಯಕ್ತಿಗಳು ಆಧರಿಸದ ಕವಿತೆಯನ್ನು ಬರೆಯುವ ವ್ಯರ್ಥ ಪ್ರಯಾಸವನ್ನು ಮೂರ್ಖ ಕವಿಗಳು ಮಾತ್ರವೇ ಮಾಡುತ್ತಾರೆ. ಕೀರ್ತಿ, ಕವಿತೆ ಮತ್ತು ಐಶ್ವರ್ಯ ಇವುಗಳು ಗಂಗೆಯಂತೆ ಸರ್ವ ಹಿತಕಾರಿಯಾಗಿದ್ದರೆ ಮಾತ್ರವೇ ಚೆನ್ನಾಗಿರುತ್ತದೆ. ಶ್ರೀರಾಮಚಂದ್ರನ ಕೀರ್ತಿಯು ಅತ್ಯಂತ ಸುಂದರವಾದುದು, ನನ್ನ ಕವಿತೆಯು ಅತ್ಯಂತ ಕುರೂಪಿಯಾದುದು. ಇದೇ ಇಲ್ಲಿರುವ ಅಸಾಮಂಜಸ್ಯ ಎಡವಟ್ಟು. ನನಗೆ ಇದರದೇ ಯೋಚನೆ. ಆದರೆ ಓ ಕವಿಚೇತನಗಳಿರ, ನಿಮ್ಮ ದಯೆಯಿಂದ ಈ ಕವಿತೆಯಲ್ಲಿ ಅದೆಷ್ಟೇ ತಪ್ಪುಗಳಿದ್ದರೂ, ಅದೆಷ್ಟೇ ಕೌ ಕುರೂಪತೆ ಇದ್ದರೂ ಕೂಡ ಶ್ರೀರಾಮನ ಚರಿತೆ ಎಂಬ ಕಾರಣದಿಂದಾಗಿ ಅತ್ಯಂತ ಸುಂದರವಾದ ಪ್ರಭುವಿನ ಕಥೆಯ ಕಾರಣದಿಂದಾಗಿ ಅದೆಲ್ಲವೂ ಸರಿ ಹೋಗುತ್ತದೆ. ರೇಷ್ಮೆಯ ನೂಲಿನಿಂದ ಮಾಡಿದ ಕಸೂತಿಯು ಗೋಣಿ ತಾಟಿನ ಮೇಲೆ ಇದ್ದರೂ ಕೂಡ ಚೆಲುವಾಗಿಯೇ ಕಾಣುತ್ತದೆಯಲ್ಲವೇ? ಸರಳವಾಗಿದ್ದು ನಿಷ್ಕಳಂಕವಾದ ಚರಿತ್ರದ ವರ್ಣನೆ ಇರುವ ಕವಿತೆಯನ್ನೇ ಚತುರ ಸಜ್ಜನರು ಮೆಚ್ಚಿಕೊಳ್ಳುತ್ತಾರೆ. ಶತ್ರುಗಳು ಕೂಡ ಸ್ವಾಭಾವಿಕ ವೈರವನ್ನು ಮರೆತು ಅದನ್ನು ಹೊಗಳುತ್ತಾರೆ. ಇಂತಹ ಕವಿತೆಯು ನಿರ್ಮಲ ಬುದ್ಧಿಯಿಲ್ಲದೆ ಮೂಡಲಾರದು. ನನ್ನ ಬುದ್ಧಿಬಲವು ಅತ್ಯಂತ ಅಲ್ಪವಾದುದು. ಆದ್ದರಿಂದ ನಾನು ನಿಮ್ಮಲ್ಲಿ ಮತ್ತೆ ಮತ್ತೆ ಬೇಡಿಕೊಳ್ಳುತ್ತೇನೆ. ಓ ಕವಿಗಳಿರ, ನಾನು ಶ್ರೀಹರಿಯ ಕೀರ್ತಿಯನ್ನು ವರ್ಣಿಸಲು ಸಮರ್ಥನಾಗುವಂತೆ ಕೃಪೆ ಮಾಡಿರಿ. ಕವಿಜನರೇ, ಪಂಡಿತೋತ್ತಮರೇ, ಶ್ರೀ ರಘುವರನ ಚರಿತವೆಂಬ ಮಾನಸ ಸರೋವರದ ಹಂಸಗಳಾದ ನೀವು ಈ ಹಸುಳೆಯ ಭಿನ್ನಹವನ್ನು ಲಾಲಿಸಿರಿ. ಇದರಲ್ಲಿ ಸುರುಚಿಯನ್ನು ಕಂಡು ನನ್ನ ಮೇಲೆ ಕೃಪೆ ತೋರಿರಿ. ರಾಮಾಯಣವನ್ನು ಬರೆದ ವಾಲ್ಮೀಕಿ ಮುನಿಯ ಪಾದ ಪದ್ಮಗಳಿಗೆ ನಮೋ ನಮಃ. ಅವರ ಮಂಜುಳ ರಾಮಾಯಣವು ಖರ ಎಂದರೆ ಒಬ್ಬ ರಾಕ್ಷಸ ಸಹಿತವಾಗಿದ್ದರೂ ಕೂಡ, ಅಂದರೆ ರಾಕ್ಷಸನ ಕುರಿತಾದ ಚರಿತ್ರೆಯನ್ನು ಆ ಮಂಜುಳವಾದ ರಾಮಾಯಣವು ಹೊಂದಿದ್ದರು, ಖರ ಎಂದರೆ ಅತ್ಯಂತ ಕಠಿಣವಾಗಿದ್ದರು ಅಷ್ಟೇ ಕೋಮಲವಾಗಿಯೂ ಇದೆ, ಸುಂದರವಾಗಿಯೂ ಇದೆ. ಮತ್ತೆ ದೂಷಣ, ಮತ್ತೊಬ್ಬ ರಾಕ್ಷಸನ ವಿಚಾರ. ಆ ದೂಷಣ, ಏಕೆಂದರೆ ದೂಷಣವೆಂದರೆ ದೋಷವೆಂದೂ ಅರ್ಥವಾಗುತ್ತದೆ. ಈ ರೀತಿಯಾಗಿ ಅದು ಕಠಿಣವಾಗಿದ್ದರೂ, ದೂಷ ದೂಷಣ ದೋಷ ಸಹಿತವಾಗಿದ್ದರೂ, ದೂಷಣ ಸಹಿತವಾಗಿದ್ದರೂ ಕೂಡ ಆ ವಾಲ್ಮೀಕಿಗಳ ರಾಮಾಯಣವು ದೋಷರಹಿತವಾಗಿದೆ. ಸಂಸಾರ ಸಾಗರವನ್ನು ದಾಟಲು ಹಡಗಿನಂತಿರುವ ಹಾಗೂ ಶ್ರೀರಾಮನ ವಿಷದ ಯಶಸ್ಸನ್ನು ವರ್ಣಿಸುವಲ್ಲಿ, ಅಂದರೆ ಸ್ವಚ್ಛವಾದ ಯಶಸ್ಸನ್ನು ವರ್ಣಿಸುವಲ್ಲಿ ಕನಸಿನಲ್ಲೂ ಖೇದ ಪಡೆದ ನಾಲ್ಕು ವೇದಗಳಿಗೂ ನಾನು ನಮಿಸುತ್ತೇನೆ. ಬ್ರಹ್ಮ ನಿರ್ಮಿತ ಈ ಭವಸಾಗರದಿಂದ ಒಂದೆಡೆ ಸಂತರೆಂಬ ಅಮೃತ, ಚಂದ್ರ, ಕಾಮಧೇನುವು ಮೂಡಿದರೆ ಮತ್ತೊಂದೆಡೆ ದುಷ್ಟ ಜನರೆಂಬ ವಿಷ ಮದಿರೆಯು ಹುಟ್ಟಿಕೊಂಡಿದೆ. ಇಂತಹ ಸೃಷ್ಟಿಕರ್ತನಾದ ಬ್ರಹ್ಮದೇವರ ಚರಣ ರೇಣುವಿನಲ್ಲಿ ನಾನು ಮಣಿಯುತ್ತೇನೆ. ದೇವತೆಗಳು, ಬ್ರಾಹ್ಮಣರು, ಪಂಡಿತರು, ನವಗ್ರಹಗಳು ಇವರೆಲ್ಲರ ಚರಣಗಳಲ್ಲಿ ವಂದನೆ ಸಲ್ಲಿಸಿ ಕೈಜೋಡಿಸಿ ನೀವು ಪ್ರಸನ್ನರಾಗಿ ನನ್ನ ಎಲ್ಲ ಮನೋರಥಗಳನ್ನು ಕೈಗೂಡಿಸಿಕೊಡಿ ಎಂದು ಬೇಡಿಕೊಳ್ಳುತ್ತೇನೆ. ಪುನಃ ನಾನು ಶಾರದೆ ಮತ್ತು ದೇವನದಿ ಗಂಗೆಗೆ ನಮಿಸುತ್ತೇನೆ. ಇಬ್ಬರು ಪವಿತ್ರರು, ಮನೋಹರ ಚರಿತ್ರವುಳ್ಳವರು ಆಗಿದ್ದಾರೆ. ಗಂಗೆಯ ಸ್ನಾನ ಪಾನಗಳಿಂದ ನ ಗಂಗೆಯು ನಮ್ಮ ಪಾಪಗಳನ್ನು ಹೇಗೆ ಕಳೆಯುವಳು, ಅದೇ ರೀತಿಯಾಗಿ ಸರಸ್ವತಿಯು ಗುಣಕೀರ್ತಿ ಸ್ತವನ ಶ್ರವಣ ಮಾಡುವುದರಿಂದ ನಮ್ಮ ಅಜ್ಞಾನವನ್ನು ತೊಲಗಿಸುತ್ತಾಳೆ.
ನನ್ನ ಗುರುಗಳು, ತಾಯಿ ತಂದೆಗಳು ಆದ ದೀನ ಬಂಧುವು, ನಿತ್ಯ ದಾನಿಯು, ಸೀತಾರಾಮರ ಸೇವಕರು, ಸಖರು, ಜಗತ್ತಿನ ಸ್ವಾಮಿಯು, ಈ ತುಳಸೀದಾಸನ ಮೇಲೆ ನಿರುಪಾಧಿಕವಾಗಿ ಹಿತವನ್ನು ಕೋರುವಂತಹ ಆದಿ ದಂಪತಿಗಳಾದ ಪಾರ್ವತಿ ಪರಮೇಶ್ವರರಿಗೆ ನಾನು ಪ್ರಣಾಮ ಮಾಡುತ್ತೇನೆ. ಈ ಶಿವಪಾರ್ವತಿಯರು ಕಲಿಯುಗವನ್ನು ಕಂಡು ಜಗತ್ ಕಲ್ಯಾಣಕ್ಕಾಗಿ ಶಾಬರ ಮಂತ್ರ ಸಮೂಹವನ್ನು ನಿರ್ಮಿಸಿದರು. ಈ ಮಂತ್ರಗಳ ಅಕ್ಷರಗಳು ಒಂದಕ್ಕೊಂದು ಸಾಮ್ಯವಿಲ್ಲದ್ದು. ಇವುಗಳ ಸರಿಯಾದ ಅರ್ಥವನ್ನು ಹೇಳಲೂ ಬರುವುದಿಲ್ಲ, ಜಪಕ್ಕೂ ಇದು ಬಾರದು. ಇಷ್ಟಾದರೂ ಶಿವಪ್ರಭಾವದಿಂದ ಈ ಮಂತ್ರಗಳ ಪ್ರಭಾವವು ನಿಚ್ಚಳವಾಗಿದೆ. ಇಂತಹ ಉಮಾರಮಣ ಶಂಕರನು ನನಗೆ ಒಲಿದು ಈ ಶ್ರೀರಾಮನ ಈ ಕಥೆಯನ್ನು ಮಂಗಳ ಮತ್ತು ಆನಂದದ ಮೂಲವಾಗಿ ಉನ್ನತವಾಗಿಸುವವನ ಮೂಲವನ್ನಾಗಿ ಹಾಗೂ ಉನ್ನತವಾದುದನ್ನಾಗಿ ಮಾಡುವನು. ಈ ಪ್ರಕಾರ ಶಿವ ಶಿವೆಯರನ್ನು ಸ್ತೋತ್ರದಿಂದ ಅವರನ್ನು ಸ್ತುತಿಸಿ ಅವರ ಪ್ರಸಾದವನ್ನು ಪಡೆದು ನಾನು ಆಸಕ್ತ ಚಿತ್ತನಾಗಿ ಶ್ರೀರಾಮ ಚರಿತ್ರವನ್ನು ವರ್ಣಿಸುತ್ತೇನೆ. ಶಿವನ ಕೃಪೆಯಿಂದ ನನ್ನ ಕವಿತೆಯು ತಾರಾಗಣಗಳಿಂದ ಕೂಡಿದ ಚಂದ್ರನೊಡನೆ ರಾತ್ರಿಯು ಶೋಭಿಸುವಂತೆ ಶೋಭಿಸುತ್ತದೆ. ಈ ಕಥೆಯನ್ನು ಪ್ರೇಮಪೂರ್ವಕ ಹಾಗೂ ಸಾವಧಾನರಾಗಿ ಅರ್ಥ ಮಾಡಿಕೊಂಡು ಯಾರು ಹೇಳುವರೋ ಕೇಳುವರೋ ಅವರು ಕಲಿಮಲರಹಿತರಾಗಿ ಕಲಿಯುಗದ ಎಲ್ಲ ದೋಷಗಳನ್ನು ತೊಳೆ ದೋಷಗಳನ್ನು ಕಳೆದುಕೊಂಡವರಾಗಿ ಸನ್ಮಂಗಳಕ್ಕೆ ಪಾತ್ರರಾಗಿ ಶ್ರೀರಾಮನ ಚರಣಾನುರಾಗಿಗಳಾಗುತ್ತಾರೆ. ಹರ ಗೌರಿಯರು ಕನಸಿನಲ್ಲಾದರೂ ಸರಿ ನನಗೆ ಒಲಿದರೆ ನನ್ನ ಈ ಜನಭಾಷಾ ಕವಿತೆಯ ಪ್ರಭಾವದ ಬಗೆಗೆ ನಾನು ಹೇಳಿದ ಮಾತು ನಿಜವಾದೀತು. ಈ ರೀತಿಯಾಗಿ ವಾಲ್ಮೀಕಿಗಳೇ ಆದಿ ಎಲ್ಲರಿಂದಲೂ ರಚಿತವಾದಂತಹ ಸ್ವತಃ ಪರಮೇಶ್ವರನೂ ಕೂಡ ಪಾರ್ವತಿಗೆ ಅಧ್ಯಾತ್ಮ ರಾಮಾಯಣದಲ್ಲಿ ರಾಮನ ಕಥೆಯನ್ನು ಹೇಳಿದಂತೆ ಆ ಕಥೆಯು ಯಾವ ರೀತಿಯಿಂದ ಯಾವುದೇ ಯಾವುದೇ ರೀತಿಯಾದ ದೋಷದಿಂದ ಕೂಡಿದ್ದರೂ ಕೂಡ ಅಂತಿಮವಾಗಿ ಜನಮಾನಸದಲ್ಲಿ ಆನಂದವನ್ನು ನೀಡಲೆಂದು, ಅವರ ಹೃದಯದಲ್ಲಿ ಆನಂದ ಸುಧೆಯನ್ನು ಹರಿಸಲೆಂದು ಆ ಭಗವಂತನಾದ ಶಂಕರನಲ್ಲಿ ಬೇಡಿಕೊಳ್ಳುತ್ತೇನೆ. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿ ಮೇ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮ್ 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 ಶ್ರೀರಾಮ್.